ಪ್ರೇಮ ಕೆಲವೊಮ್ಮೆ ನಾವು ಹುಡುಕುವುದಿಲ್ಲ, ಅದು ನಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಾನು ಹೇಳುತ್ತಿರುವುದು ಕೇಳಿದ ಕಥೆಯಲ್ಲ, ನನ್ನ ಕಣ್ಣ ಮುಂದೆಯೇ ನಡೆದ ಒಂದು prema kathe. ಈ ಕಥೆಯಲ್ಲಿ ಮೂರು ಮುಖ್ಯ ಪಾತ್ರಗಳು: ಮೋಹನ, ರಮ್ಯಾ ಮತ್ತು ರೂಪ. ಮೋಹನ ಒಬ್ಬ ಸರಳ ನಗುಮುಖದ ಹುಡುಗ, ಯಾರಿಗೂ ನೋವು ಕೊಡದ ಮನಸ್ಸು, ಜೀವನವನ್ನು ತುಂಬ ಸರಳವಾಗಿ ನೋಡುವ ಸ್ವಭಾವ. ರಮ್ಯಾ ಅವಳು ಅನಾಥೆ. ಮುಖದಲ್ಲಿ ಯಾವಾಗಲೂ ಮುದ್ದಾದ ನಗು ಇದ್ದರೂ ಅವಳ ಹೃದಯದಲ್ಲಿ ಯಾರಿಗೂ ಕಾಣದ ನೋವಿತ್ತು. ಅವಳು ಮೋಹನನ ಸ್ನೇಹಿತೆ. ಆ ಸ್ನೇಹದೊಳಗೆ ತನ್ನ ಪ್ರೀತಿಯನ್ನು ಮರೆಮಾಡಿಕೊಂಡಿದ್ದಳು. ರೂಪ ಮೋಹನನ ಬಾಲ್ಯದ ಗೆಳತಿ, ಹೃದಯ ತುಂಬ ಸುಂದರವಾದ ಹುಡುಗಿ. ತನ್ನ ಪ್ರೀತಿಯನ್ನು ಮಾತಲ್ಲಿ ಹೇಳದಿದ್ದರೂ ಅವಳ ಕಣ್ಣಲ್ಲೇ ಎಲ್ಲವೂ ತಿಳಿಯುತ್ತಿತ್ತು. ಮೋಹನನ ಜೀವನದಲ್ಲಿ ಇನ್ನೂ ಇಬ್ಬರಿದ್ದರು. ಒಬ್ಬ ಕೇಶವ, ಎಲ್ಲ ಸಂದರ್ಭದಲ್ಲೂ ಮೋಹನನ ಜೊತೆಗೆ ನಿಂತ ಸ್ನೇಹಿತ. ಮತ್ತೊಬ್ಬ ರಾಮಯ್ಯ, ರೂಪಾಳ ತಂದೆ, ಮೋಹನನ ಸೋದರ ಮಾವ, ಮಗಳ ಮೇಲೆ ಪ್ರಾಣವಿಟ್ಟು ಪ್ರೀತಿಸುವ ಒಬ್ಬ ಸರಳ ತಂದೆ. ಒಂದು ಸಂಜೆ ರೂಪಾಳ ಮನೆಯಲ್ಲಿ ರಾಮಯ್ಯ ಚಹಾ ಕುಡಿಯುತ್ತಾ ಮಗಳ ಕಡೆ ನೋಡುತ್ತಾ ಹೇಳುತ್ತಾರೆ, ನನಗೆ ವಯಸ್ಸಾಗುತ್ತಿದೆ ಮಗಳೇ, ನಿನ್ನ ಮದುವೆ ಮಾಡಿಬಿಟ್ಟರೆ ನನ್ನ ಜವಾಬ್ದಾರಿ ಮುಗಿಯುತ್ತದೆ, ಏನು ಹೇಳ್ತೀಯಾ? ರೂಪಾ ತುಸು ನಾಚಿಕೆ ಪಟ್ಟು ನಗುತ್ತಾ ಹೇಳಿದಳು, ಅಪ್ಪ, ನನಗೆ ಮೋಹನ ಅಂದರೆ ತುಂಬ ಇಷ್ಟ. ಆ ಮಾತು ಕೇಳಿದ ರಾಮಯ್ಯನ ಮುಖದಲ್ಲಿ ಸಂತೋಷ ಹರಡಿತು. ಆತನೇ ನನ್ನ ಅಳಿಯ ಆಗಬೇಕು ಅನ್ನೋದು ನನ್ನ ಆಸೆ ಕೂಡ ಎಂದು ಆತ್ಮವಿಶ್ವಾಸದಿಂದ ಹೇಳಿದರು. ಆದರೆ ಮೋಹನನ ಮನಸ್ಸು ಅಷ್ಟೇನೂ ಸರಳವಾಗಿರಲಿಲ್ಲ. ಒಂದು ದಿನ ಕೇಶವ ಅವನ ಜೊತೆ ಕುಳಿತು ನಗುತ್ತಾ ಹೇಳಿದ, ಏನ್ ಮ್ಯಾನ್ ಮೋಹನ, ಇಬ್ಬರು ಹುಡುಗಿರು ನಿನ್ನ ಹಿಂದೆ ಇದ್ದಾರೆ, ಯಾರನ್ನ ಅರಸ್ತೀಯ? ಮೋಹನ ಸ್ವಲ್ಪ ಮುಜುಗರದಿಂದ ಉತ್ತರಿಸಿದ, ರೂಪ ಒಳ್ಳೆಯವಳು, ಆದರೆ ನನ್ನ ಹೃದಯಕ್ಕೆ ಗೊತ್ತಿಲ್ಲ ಕೇಶವ, ಅದು ರಮ್ಯಾ ಕಡೆಗೆ ವಾಲ್ತಾ ಇದೆ. ಕೇಶವ ನಗುತ್ತಾ ಒಂದೇ ಮಾತು ಹೇಳಿದ, ಒಂದು ಹೃದಯ, ಎರಡು ದಾರಿಗಳು, ಜಾಗ್ರತೆ ಕಣೋ. ಒಂದು ಸಂಜೆ ತುಂತುರು ಮಳೆಯಾಗುತ್ತಿತ್ತು. ಅಚಾನಕ್ಕಾಗಿ ಮೋಹನ ರಮ್ಯಾಳನ್ನು ಭೇಟಿಯಾಗುವ ಸಂದರ್ಭ ಬಂದಿತು. ಯಾಕೋ ತುಂಬ ಬೇಜಾರಾಗಿದ್ದೀಯ ರಮ್ಯಾ, ಏನಾಯಿತು ಹೇಳು, ಮೋಹನ ಕೇಳಿದ. ರಮ್ಯಾ ಕಣ್ಣೀರನ್ನು ಮರೆಮಾಡಿಕೊಂಡು ನಗುತ್ತಾ ಹೇಳಿದಳು, ಅಂಥದ್ದೇನೂ ಇಲ್ಲ ಮೋಹನ, ನಾನು ಚೆನ್ನಾಗಿದ್ದೇನೆ. ಮೋಹನ ತನ್ನ ಹಾಸ್ಯದ ಮಾತುಗಳಿಂದ ಅವಳ ಮನಸ್ಸನ್ನು ಬೇರೆಡೆಗೆ ಸೆಳೆದ. ಅವಳೂ ನಕ್ಕಳು. ಆದರೆ ಆ ನಗು ಹೆಚ್ಚು ದಿನ ಉಳಿಯಲಿಲ್ಲ. ನಿಜ ಗೊತ್ತಾದದ್ದು ಆಸ್ಪತ್ರೆಯಲ್ಲಿ. ರಮ್ಯಾ ಅಡ್ಮಿಟ್ ಆಗಿದ್ದಾಳೆ ಎಂದು ಕೇಳಿ ಮೋಹನ ಮತ್ತು ಕೇಶವ ಡಾಕ್ಟರ್ ಬಳಿಗೆ ಹೋದರು. ಡಾಕ್ಟರ್ ಗಂಭೀರವಾಗಿ ಹೇಳಿದ ಮಾತು ಅವರ ಬದುಕನ್ನೇ ಬದಲಿಸಿತು. ಸಾರಿ ಮೋಹನ್, ರಮ್ಯಾಗೆ ಕಳೆದ ಎರಡು ವರ್ಷಗಳಿಂದ ಕ್ಯಾನ್ಸರ್ ಇದೆ, ಈಗ ಕೊನೆಯ ಹಂತ. ಅವಳು ಇನ್ನು ಕೆಲವೇ ದಿನಗಳು ಇರಬಹುದಷ್ಟೇ. ಮೋಹನ ಅಲ್ಲೇ ನಿಂತಿದ್ದಂತೆ ಕುಸಿದ. ಕೇಶವ ಅವನ ಭುಜ ನೇವರಿಸಿ ಹೇಳಿದ, ಈಗ ರಮ್ಯಾಗೆ ನಿನ್ನ ಸನಿಹದ ಅವಶ್ಯಕತೆ ಇದೆ. ಆ ದಿನ ಮೋಹನ ಒಂದು ನಿರ್ಧಾರ ಮಾಡಿಕೊಂಡ. ಅವನು ರಮ್ಯಾಳ ಕೈ ಹಿಡಿದು ಹೇಳಿದ, ನೀನು ಒಬ್ಬಳಲ್ಲ ರಮ್ಯಾ, ನಿನ್ನ ಪ್ರತಿ ನಿಮಿಷಕ್ಕೂ ನಾನು ಜೊತೆಯಲ್ಲಿರುತ್ತೇನೆ.
ರಮ್ಯಾ ಕಣ್ಣೀರು ತಡೆದು ಉತ್ತರಿಸಿದಳು, ಸಾರಿ, ನಿನಗೆ ತಿಳಿಸದೇ ಇದ್ದುದಕ್ಕೆ. ನನ್ನ ಜೀವನಕ್ಕೆ ಸ್ವಲ್ಪ ದಿನದ ಮಟ್ಟಿಗೆ ನೀನು ಬೇಕು ಮೋಹನ. ಅದಾದ ಮೇಲೆ ಅವರು ಕೈ ಬಿಡಲಿಲ್ಲ. ಆಸ್ಪತ್ರೆ, ಔಷಧ, ದೇವಾಲಯ ಎಲ್ಲ ಕಡೆ ಓಡಾಡಿದರು. ಕೇಶವ ಒಮ್ಮೆ ಹೇಳಿದ, ಮೋಹನ, ನಾವು ಅವಳ ನಗುವನ್ನಾದರೂ ಹಿಡಿದಿಡಬೇಕು. ಮೋಹನ ನೋವಿನಿಂದ ಹೇಳಿದ, ನಾನು ಅವಳ ಜೊತೆ ಹೋಗಿಬಿಡುತ್ತೇನೆ ಕೇಶವ, ನನಗೆ ಬದುಕು ಅವಳ ಜೊತೆ ಮಾತ್ರ ಸಾಕು ಅನ್ನಿಸ್ತದೆ. ಆಗ ಕೇಶವ ಸಲಹೆ ಕೊಟ್ಟ, ಅವಳು ಇರೋ ತನಕ ಖುಷಿಯಲ್ಲಿ ನೋಡಿಕೊಳ್ಳೋಣ, ಒಂದು ಟೂರ್ಗೆ ಹೋಗೋಣ. ಟೂರ್ನಲ್ಲಿ ರಮ್ಯಾ ಮಕ್ಕಳಂತೆ ನಗುತ್ತಿದ್ದಳು. ಮೋಹನ ಅವಳನ್ನೇ ನೋಡುತ್ತಾ ಬದುಕುತ್ತಿದ್ದ. ರೂಪಾ ಕೂಡ ಅವಳ ಜೊತೆ ಅಲ್ಲೇ ಇದ್ದಳು. ರಮ್ಯಾಗಾಗಿ ಮರುಗುತ್ತಾ ತನ್ನ ಪ್ರೀತಿಯನ್ನು ಮರೆಮಾಚಿಕೊಂಡು ಸಂತೋಷವಾಗಿರುವಂತೆ ನಟಿಸುತ್ತಿದ್ದಳು. ಮೋಹನನ ಹೃದಯ ದಿನದಿಂದ ದಿನಕ್ಕೆ ತುಂಡಾಗುತ್ತಿತ್ತು. ಅವನು ಆದರೂ ಅವಳ ಕೈ ಬಿಡಲಿಲ್ಲ. ಒಂದು ದಿನ ಆಸ್ಪತ್ರೆಯಲ್ಲಿ ರಮ್ಯಾ ದುರ್ ದುರ್ಬಲವಾಗಿ ಹೇಳಿದಳು, ಮೋಹನ, ನಾನು ಹೋಗ್ತೇನೆ ಅನ್ನಿಸ್ತಿದೆ. ಮೋಹನ ಕಣ್ಣೀರಿನಿಂದ ಉತ್ತರಿಸಿದ, ಇಲ್ಲ ರಮ್ಯಾ, ನಾನು ನಿನ್ನನ್ನು ಬಿಡಲ್ಲ. ರಮ್ಯಾ ನಿಧಾನವಾಗಿ ನಗುತ್ತಾ ಹೇಳಿದಳು, ನಿನಗೆ ಗೊತ್ತಾ ಮೋಹನ, ನನಗಿಂತ ಹೆಚ್ಚು ಪ್ರೀತಿ ಕೊಡುವ ಹುಡುಗಿ ನಿನ್ನ ಜೊತೆಯಲ್ಲೇ ಇದ್ದಾಳೆ. ಅವಳು ನಿನ್ನನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾಳೆ. ಅವಳ ಕೈ ಹಿಡಿ ಮೋಹನ, ಇದು ನನ್ನ ಕೊನೆಯ ಆಸೆ. ಮೋಹನ ಅವಳ ಬಾಯಿಯನ್ನು ಕೈಯಿಂದ ಮುಚ್ಚಿ ಅಳುತ್ತಿದ್ದ. ಒಂದು ಉಸಿರು, ಒಂದು ನೋಟ, ರಮ್ಯಾ ತನ್ನ ಉಸಿರನ್ನು ಚೆಲ್ಲಿದಳು. ಮೋಹನ ಸಂಪೂರ್ಣ ಕುಸಿದ. ಅಂತ್ಯಕ್ರಿಯೆಯ ದಿನ ಮೋಹನ ಮಾತೇ ಆಡುತ್ತಿರಲಿಲ್ಲ. ಕೇಶವ ಅವನ ಪಕ್ಕದಲ್ಲೇ ನಿಂತಿದ್ದ. ಕೇಶವ ಅವನನ್ನು ಹಿಡಿದುಕೊಂಡು ಕರುವಿನಂತೆ ಸಂತೈಸುತ್ತಿದ್ದ. ಕಾಲ ಸಾಗಿತು. ಆರು ತಿಂಗಳು ಕಳೆದವು. ಒಂದು ದಿನ ರೂಪ ತನ್ನ ತಂದೆ ರಾಮಯ್ಯನ ಜೊತೆ ಮೋಹನನ ಬಳಿಗೆ ಬಂದಳು. ರಾಮಯ್ಯ ಮೋಹನನನ್ನು ಉದ್ದೇಶಿಸಿ, ಮಗನೇ, ನಿನ್ನ ನೋವಿಗೆ ಮದ್ದು ಇಲ್ಲ. ಆದರೆ ನನ್ನ ಮಗಳು ನಿನ್ನನ್ನು ಕಾಯ್ತಾ ಇದ್ದಾಳೆ. ಅವಳಿಗೊಂದು ಅವಕಾಶ ಕೊಡಲಾಗುತ್ತಾ? ರೂಪ ಕಣ್ಣೀರಿನಿಂದ ಹೇಳಿದಳು, ನಿನ್ನ ಸ್ಥಾನದಲ್ಲಿ ನಾನು ಯಾರನ್ನೂ ಬೇಕೆಂದುಕೊಳ್ಳೋದಿಲ್ಲ. ಆದರೆ ನಿನ್ನ ಹೃದಯದ ನೋವನ್ನು ನಾನು ಹಂಚಿಕೊಳ್ತೇನೆ. ಆಗ ಕೇಶವ ತಲೆಯಾಡಿಸಿ ಹೇಳಿದ, ಮೋಹನ, ರಮ್ಯ ಬಯಸಿದ್ದು ಕೂಡ ಇದೆ. ಮೋಹನ ರಮ್ಯಾಳ ಮಾತು ನೆನಪಿಗೆ ತಂದು ರೂಪಳ ಕೈ ಹಿಡಿದು ಹೇಳಿದ, ನಿನ್ನ ಪ್ರೀತಿ ನಿಜವಾಗಿತ್ತು ರೂಪ, ಆದರೆ ನನಗೆ ಸ್ವಲ್ಪ ಸಮಯ ಬೇಕು. ರೂಪ ಕಣ್ಣೀರಿನಲ್ಲೂ ನಕ್ಕಳು. ಸ್ವಲ್ಪ ಸಮಯದ ನಂತರ ಮೋಹನ ಮತ್ತು ರೂಪ ಮದುವೆಯಾದರು.